ಮಾಡರ್ನ್ ಲೈಫ್ ಸ್ಟೈಲ್ ನಲ್ಲಿ ನಿಮಗೆ ಕಣ್ಣಿನ ಆರೈಕೆ ತುಂಬಾ ಇಂಪಾರ್ಟೆಂಟ್. ಹಾಗೇನೆ ಕಣ್ಣಿಗೆ ಸೂಕ್ತ ಸ್ಪೆಕ್ಟಿಕಲ್ಸ್ ನ ಆಯ್ಕೆಯಲ್ಲಿ ನೀವಿದ್ರೆ ನಿಮಗಾಗಿ ವಿಷನ್ಸ್ ಕೇರ್ ಆಪ್ಟಿಕಲ್ಸ್ ವಿಶೇಷವಾಗಿರುವಂತಹ ಆಫರ್ ಮತ್ತು ಡಿಸ್ಕೌಂಟ್ ಗಳನ್ನ ನೀಡ್ತಾ ಇದೆ. ಶಿಕ್ಷಕರ ದಿನದ ಪ್ರಯುಕ್ತ ವಿಶೇಷವಾಗಿ ನಿವೃತ್ತ ಶಿಕ್ಷಕರಿಗೆ ಹಾಗೂ ಶಿಕ್ಷಕರಿಗಾಗಿ ಈ ವಿಶೇಷ ಆಫರ್ಗಳನ್ನ ನೀಡಲಾಗ್ತಿದ್ದು, ನಿಮ್ಮ ವಯಸ್ಸಿಗೆ ಅನುಗುಣವಾಗಿ ವಿಷನ್ ಕೇರ್ ಆಪ್ಟಿಕಲ್ಸ್ ಪ್ರಸ್ತುತಪಡಿಸ್ತಾ ಇದೆ ಶಿಕ್ಷಕರ ದಿನಾಚರಣೆಯ ಸ್ಪೆಷಲ್ ಡಿಸ್ಕೌಂಟ್. ಎಕ್ಸಾಂಪಲ್ಗೆ ನಿಮಗೆ ಐವತ್ತು ವರ್ಷ ಆಗಿದ್ರೆ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್, ಹಾಗೇನೆ ನಿಮ್ಗೆ ಏನಾದ್ರೂ ಎಂಬತ್ತು ವರ್ಷ ಆಗಿದ್ದಲ್ಲಿ ಎಂಬತ್ತು ಪರ್ಸೆಂಟ್ ಡಿಸ್ಕೌಂಟ್ ಅನ್ನ ನೀಡ್ತಾ ಇದೆ. ಕೇವಲ ಶಿಕ್ಷಕರು ಮಾತ್ರವಲ್ಲದೆ ನಿವೃತ್ತ ಶಿಕ್ಷಕರು ಕೂಡ ಇದರ ಲಾಭವನ್ನ ಪಡಿಬಹುದು. ನಿಮ್ಮ ವಯಸ್ಸಿಗೆ ತಕ್ಕಂತೆ ಸ್ಪೆಕ್ಟಿಕಲ್ಸ್ ಫ್ರೇಮ್ ಮೇಲೆ ಅದ್ಭುತವಾಗಿರುವಂತಹ ಡಿಸ್ಕೌಂಟ್ ಅನ್ನ ಪಡಿಬಹುದು. ಈ ಆಫರ್ಗಳು ಕೇವಲ ಸೆಪ್ಟೆಂಬರ್ ಐದರ ಬೆಳಿಗ್ಗೆ ಐದರಿಂದ ಸಂಜೆ ಏಳರವರೆಗೆ ಮಾತ್ರ. ಈ ಆಫರ್ ಅನ್ನ ನೀವು ಪಡೆಯಬೇಕಾಗಿದ್ದಲ್ಲಿ ನೀವು ಮಾಡಬೇಕಾದದ್ದು ಇಷ್ಟೇ: ನಿಮ್ಮ teacher I D proof and Aadhaar card ಜೊತೆಗೆ ಈಗಲೇ ಆಪ್ಟಿಕಲ್ಸ್ಗೆ ಭೇಟಿ ಕೊಡಿ. ಇದರ ಜೊತೆಗೆ ಫ್ರೀ I test ಕೂಡ ಮಾಡಿಸಬಹುದು. ಹಾಗೇನೆ ಈ ಲಾಭವನ್ನ ಎಲ್ಲಾ ವರ್ಕಿಂಗ್ ಅಂಡ್ ರಿಟೈರ್ಡ್ ಟೀಚರ್ಸ್ಗಳು ಪಡಿಬಹುದು. ಎಲ್ಲ ಆಪ್ಟಿಕಲ್ಸ್ ಫ್ರೇಮ್ಸ್ ಮೇಲೆ ಎರಡು ವರ್ಷದ ವ್ಯಾರಂಟಿ ಕೂಡ ಪಡಿಬಹುದು. ಹೌದು, ನೀವು ಶಿಕ್ಷಕರಾಗಿದ್ರೆ ಮತ್ತೆ ಯಾಕ್ ತಡ? ಸ್ಕ್ರೀನ್ ಮೇಲೆ ಬರುವಂತಹ ಈ ನಂಬರ್ನ ರಿಜಿಸ್ಟ್ರೇಷನ್ ಮಾಡಿ ಹಾಗೂ ನೆಚ್ಚಿನ ವಿಷನ್ ಕೇರ್ ಆಪ್ಟಿಕಲ್ಸ್ ಡಿಮಾರ್ಟ್ ಹತ್ರ, ಕೆಎಂಸಿ ಹಾಸ್ಪಿಟಲ್, ಅತ್ತಾವರ, ಮಂಗಳೂರಿಗೆ ಇಂದೇ ಭೇಟಿ ಕೊಡಿ.